ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ನಾವು ಮದ್ವೆ ಎಲ್ಲ ಹಿಂದಿನ ಕಾರ್ಯಕ್ರಮ ನೋಡ್ಕೊಂಬಂದ್ವಿ. ದೇವ್ರ ಊಟ ನೋಡಿದ್ವಿ, ರುಕ್ಕೋತ ನೋಡಿದ್ವಿ, ಆಮೇಲೆ ಎದುರುಗೊಳ್ಳೋ ಕಾರ್ಯಕ್ರಮ ಎಲ್ಲ ನೋಡಿದ್ವಿ. ಇವತ್ತೇನದ ಮದ್ವೆದ ಅಕ್ಕಿ ಕಾಳಿಂದ ಕಾರ್ಯಕ್ರಮ ನೋಡೋಣಂತ. ಇಲ್ಲಿ ಮೊದ್ಲಿಗೇನದ ಎದ್ದ ತಕ್ಷಣ ನಾವೇನದ ಗಂಡ್ಬೀಗ್ರಿಗೆ ಹೋಗಿ ಎಣ್ಣೆ ಅರಿಶಿನ ಎಲ್ಲ ಕೊಟ್ಟು ಬಂದ್ವಿ. ಈಗ ಅವ್ರು ಏನದ ಹೆಣ್ಬೀಗ್ರಿಗೆ ನಮ್ಗೆ ಅಂದ್ರೆ ಕೊಡ್ಲಿಕ್ಕೆ ಬಂದಾರ ನೋಡ್ರಿ. ಇಲ್ಲಿ ಮದುಮಗಳಿಗೆಲ್ಲ ಕೂಡಿಸಿ ಅವರು ಗಂಡ್ಬೀಗ್ರು ಏನದ ಇಲ್ಲೇ ಎಣ್ಣೆ ಕುಂಕುಮ ಎಲ್ಲ ಕೊಡ್ಲಿಕ್ಕೆ ಬಂದಾರ. ಅದೆಲ್ಲ ಮುಗಿದ ಮೇಲೆ ಏನದ ಇಲ್ಲೇ ಪುಣೋಚಿನಿ ಸ್ಟಾರ್ಟ್ ಆಗ್ತದೆ. ಅಂದ್ರೆ ನಾಂದಿ ಸ್ಥಾಪನೆ ದಿನದ ಪುಣೋಚಿನಿ ಇಟ್ಕೊಳಿಕತ್ತಾರ ಇಬ್ಬರು ಏನದ ಬೀಗರು ಮದುಮಕ್ಕಳು ಸಹಿತ ಇಲ್ಲಿ ಪುಣೋಚಿನಿ ನಡೆದದ. ಈಗ ಇಲ್ಲೇನದ ಆಚಾರ ಎಲ್ಲ ಪುಣೋಚಿನಿ ಮಾಡಿಸ್ಲಿಕತ್ತಾರ. ಪುಣೋಚಿನಿ ಆದ ಕೂಡ ಏನದ ಮದುಮಗಳು ಗೌರಿ ಪೂಜೆ ಕೂಡಿಸ್ತಾಳೆ. ಆ ಗೌರಿ ಪೂಜೆ ತಯಾರಿನ ಈಗ ನೋಡ್ಕೊಂಬರೋಣಂತ. ಇಲ್ಲಿ ನೋಡ್ರಿ, ರೂಮ್ನೊಳಗೆಲ್ಲ ಏನದ ಗೌರಿ ಪೂಜೆಗೆ ಹಿಂಗೆಲ್ಲ ಏನದ ತಯಾರಿ ಮಾಡ್ಯಾರ. ಭಾಳ ಚಂದ ಮಾಡ್ಯಾರ ತಯಾರಿನ. ಮತ್ತು ಅವರೆಲ್ಲ ಏನದ ಈಗ ನಾಂದಿ ಸ್ಥಾಪನೆ ಮಾಡಲಿಕ್ಕೆ ಇದೇ ರೂಮಿಗೆ ಬರ್ತಾರೆ. ಅದು ಆದ ತಕ್ಷಣ ಏನದ ಗೌರಿ ಪೂಜೆ ಸ್ಟಾರ್ಟ್ ಆಗ್ತದೆ.
ಯತೋ ನಿದಹಾತಿ ವೇದಃ ಸನಃ ವಿಶ್ವಾನಾಮೇವ ಸಿಂಧಂ ಲಕ್ಷ್ಮೀ ವೆಂಕಟೇಶಾಯ ನಮಃ. ಗಾರ್ಗ್ಯಗೋತ್ರ ರವೀಂದ್ರನಾಮಧೇಯಸ್ಯ ಯಜಮಾನಸ್ಯ ತತ್ಪತ್ನಿ ಪೂಜಾನಾಮ್ಯಾः ಅಸ್ಯ ದಂಪತ್ಯೋः ಮಮ ಅನ್ವೇತೋ ಸುಪುತ್ರೀः ಪ್ರಿಯಾಂಕಾ ನಾಮ್ಯಾः ಅಸ್ಯ ಕನ್ಯಕಾಯಾः ವಿವಾಹ.
ಇಲ್ಲೇನದ ಪುಣೋಚನಿದ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಮನೆ ಉಡುಗೊರೆ ಕೊಟ್ಟು ಆರತಿ ಮಾಡೋದಿರ್ತದೆ. ಆ ಕಾರ್ಯಕ್ರಮ ಏನದ ನಡೀತದೆ ಈಗ ಮುಂದೆ. ಇಲ್ಲಿ ನೋಡ್ರಿ, ಗೌರಿ ಪೂಜೆ ಸ್ಟಾರ್ಟ್ ಆಗ್ತದೆ ಇನ್ನು. ಅದಕ್ಕೇನದ ಮೊದಲಿಗೆ ಮದುಮಗಳಿಗೆ ಮಂಡೋಳಿ ಕಟ್ತಾರೆ, ಆಮೇಲೆ ಮಂಗಳಸೂತ್ರ ಕಟ್ಟಿ, ಆಮೇಲೆ ಮರದ ಬಾಗಣ ಕೊಡ್ಸಿದ ಮೇಲೆ ಆಕೇನದ ಕುಂಕುಮ ಏರಿಸ್ಲಿಕ್ಕೆ ಅಂದರೆ ಗೌರಿ ಪೂಜೆನ ಶುರು ಮಾಡ್ತಾಳೆ. ಈಗೆಲ್ಲರೂ ಏನದ ಲಕ್ಷ್ಮೀ ಸೋಬಾನ್ ಹೇಳ್ತಾರೆ, ಮತ್ತು ಇವ್ರ ಮಾಮಿ ಗೌರಿ ಹಾಡು ಭಾಳ ಚಂದ ಹಾಡ್ತಾರೆ. ಅದನ್ನೆಲ್ಲ ಕಾರ್ಯಕ್ರಮನ ಈಗ ನೋಡ್ಕೊಂಬರೋಣಂತ.
ಲಕ್ಷ್ಮಿ ಕಸ್ತೂರಿ ತಿಲಕ ಧರಿಸಿದಳೆ, ಕಸ್ತೂರಿ ತಿಲಕ ಧರಿಸಿದಳ ದೇವಿ ಸರ್ವತ್ರ ವಧುವರರ ಸಲಹಲಿ ಶೋಭಾನೆ. ಅಂಬುಜ ನಯನಗಳ ಬಿಂಬದಂತ ಶಶಿ ಬಿಂಬದಂತ ಸವ ಮುಕುತಿ ಮಣಿಯ ಶಶಿಬಿಂಬದಂತ ಸವ ನೆತ್ತಿಯ ಮೇಲೆ ಧರಿಸಿದಳೆ, ನೆತ್ತಿಯ ಮೇಲೆ ಧರಿಸಿದಳ ದೇವಿ ತನ್ನ ಭಕ್ತಿಯ ಜನರ ಸಲಹ. ಪ್ರಕೃತಿಯ ಗುಣದಿಂದ ಕಟ್ಟು ಒಡೆದು ನಾನಾ ವಿಕೃತಿಗೊಳಗಾಗಿ ಭವದಲ್ಲಿ ಸುಖ ದುಃಖ ಎಂಬ ಬೊಮ್ಮಾದಿ ಜೀವರು ದುಃಖಕ್ಕೆ
ಇಲ್ಲೇನದ ಮದುಮಗಳು ಬಾಗಣ ಕೊಡ್ದಿರ್ತದೆ, ಐದು ಬಾಗಣನ. ಇಲ್ಲಿ ಮೊದ್ಲಿಗೆ ಏನದ ಅವ್ರ ಅತ್ತಿಗೆ ಅಂದ್ರೆ ಗಂಡು ಬೀಗರಿಗೆ ಬಾಗಣ ಕೊಡ್ಲಿಕ್ಕೆ ನೋಡ್ರಿ.
ಸದರೇವ ಈ ಮಾತು ಸರ್ವ ವೇದಂಗಳ ಮುದದಿಂದ ತಾವು ಸ್ತುತಿಸಬಹುದು.
ಶೋಭಾನೆ ಎಂದ ಭಾಗವತದ ಚಂದದ ಮಾತನು ಮಂದ ಪಟ್ಟಿ ತುಂಬಿತ್ತರಿವನ ಭಜಿಸುವರೆ ಶೋಭಾನೆ. ಅವನು ದುಷ್ಟತರದ ಗಂಗಾದೇವಿ ಪಾವನೆ ನೆಸಿ ಮೆರೆಯಳೆ ಜೀವನ ಸೇರುವ ಪಾಪವ ಕಳುವಳು ಈ ವಾಸುದೇವಗೆ ಎಣೆಯುಂಟೆ ಶೋಭಾನೆ. ಕಿಲ್ಬಿಷವಿದ್ದರೆ ಅಗ್ರ ಪೂಜೆಯನ್ನು ಸರ್ವರಾಯರ ಸಭೆಯೊಳಗೆ ಉಬ್ಬಿದ ಮನದಿಂದ ಧರ್ಮಜ ಮಾಡುವನು ಕಬ್ಬದಿರೇಳು ಕೊರವಂಟ. ನ್ಯಾಯ ಕೋವಿದರು ಪುಟ್ಟಿದರೆಂಬರೆ ಬಾಯಿಗೆ ಬಂದಂತೆ ಬೊಗಳದಿರು ಶೋಭಾನೆ. ಉಟ್ಟ ಪೀತಾಂಬರ ತೊಟ್ಟ ಭೂಷಣಗಳ ಇಟ್ಟ ನವರತ್ನದ ಮುಕುಟವು ಮೆಟ್ಟಿದ ಪುರಹ ಎದೆಯಲ್ಲಿ ತೋರಿದ ಶ್ರೀ ವಿಠಲ ಪುಟ್ಟಿದ ನೆನಬಹುದೇ ಶೋಭಾನೆ. ವೃಷಭ ಹಂಸ ಮೇಷ ಮೇಷ ಮೂಷಕ ವಾಹನವೇರಿ ಮಾಣಿಸರಂತೆ ಸುಳುವ ಸುರರೆಲ್ಲ
ಸಹಸ್ರಕ್ಕೆ ಮಣಿದರು ಕುಸುಮನಾಭನಿಗೆ ಸರಿ
ಸರಿಯುಂಟೆ ಶೋಭಾನೆ. ಸಂತೋಷ ಮನದಿ ಮೆಲುವುತ್ತ ತನ್ನ ಶ್ರೀಕಾಂತನಿದ್ದಡೆಗೆ ನಡೆದಳು ಶೋಭಾನೆ. ಕಂದರ್ಪ ಕೋಟಿಗಳ ಗೆಲುವ ಸೌಂದರ್ಯದ ಚಂದವಾಗಿದ್ದ ಶಲ್ವನು ಪೀನ ಕಂದರದ ತ್ರಿವಿಕ್ರಮರಾಯನ ಕೊರಳಿನ ಮೇಲಿಟ್ಟು ನಮಿಸಿದಳು ಶೋಭಾನೆ. ಪುಟ್ಟ ಪೊಂಬಟ್ಟೆಯ ತೊಟ್ಟಾಭರಣಗಳ ಇಟ್ಟ ನವರತ್ನದ ಮುಕುಟವು ದುಷ್ಟ ಮರ್ದನನೆಂಬ ಕಡಿಯ ಪೆಂಡೆಗಳ ಒಟ್ಟಿಗೆ ಹರಿಗೆ ಹದುವಾದಳು ಶೋಭಾನೆ. ಕೊಂಬು ಚಂಬಕಳ ತಾಳ ಮದ್ದಳಗಳು ತಂಬೆತ್ತಿ ಬೇರಿ
ಮಂಟಪದಿ ಪಸರಿಸಿ
ನವರತ್ನ ಮಂಟಪದಿ
ಪಸರಿಸಿ ಕೃಷ್ಣನ ಮುತ್ತೈದರೆಲ್ಲ ಕರೆದರು ಶೋಭಾನೆ. ನಂಬಿದ ಸುರನಿಗೆ ಆನಂದವಿವ ಕರುಣೆ ಬಾ, ಆನಂದವಿವ ಕರುಣೆ ಬಾ ಶ್ರೀಕೃಷ್ಣ ಶ್ರೀನಾರಿಯೊಡನೆ ಹಸೆಗೆ ಬಾ ಶೋಭಾನೆ. ಬೊಮ್ಮನ ಮನೆಯಲ್ಲಿ ಅನ್ನದ ಪೀಠದಿ ಕುಳಿತು ಬೊಮ್ಮನ ರಕ್ಕಸ ವೈರಿಯ ಹಸೆಗೆ ಬಾ ಶೋಭಾನೆ. ರುದ್ರನ ಮನೆಯಲ್ಲಿ ರುದ್ರಾಣಿ ದೇವಿಯರು ಭದ್ರ ಮಂಟಪದಿ ಕುಳ್ಳಿರಿಸಿ ಸ್ವಧಾಂಗಳನ್ನು
ನಡತೆಯುಳ್ಳ ಕೌವ ನಾಗರ ಗೌರಿ ಮುಂಜಾನೆ ಬರುವಳ ಮಂಗಳ ಗೌರಿ ಜಯ ಮಂಗಳ ನಿತ್ಯ ಶುಭ ಮಂಗಳ. ಶೀಘ್ರದಲ್ಲಿ ಪೂಜೆಗೊಂಬ ಶಿರಿಯಾಳ ಶೆಟ್ಟಿ ಗೌರಿ ಸುಖವೆಲ್ಲ ಕೊಡುವಂತಾಗಿ ಶುಕ್ರವಾರದ ಗೌರಿ ವರಗಳ ಕೊಡುವಂತಾಗಿ ವರಮಹಾಲಕ್ಷ್ಮಿ ಗೌರಿ ಗುಪ್ತದಲ್ಲಿ ಬಾರಿಣಿ ಗೊಳ್ಳದ ಗೌರಿ ಜಯ ಮಂಗಳ ನಿತ್ಯ ಶುಭ ಮಂಗಳ. ಚಿನ್ಮಯ ನುಡಿಯಲ್ಲಿ ಸೊಲ್ಲೆಲಾರಿಣಿ ಗೌರಿ ಅರಿಕುಳ್ಳ ತಾಯಿನಿ ಹರಿತಾಳಿಕಾ ಗೌರಿ ಅಷ್ಟ ಪದವಿಯ ಕೊಡುವ ಅಷ್ಟಮಿ ಗೌರಿ ಅರಸರೊಳಗೆ ಆಕೆಯ ಆನೆಯ ಗೌರಿ ಜಯ ಮಂಗಳ ನಿತ್ಯ ಶುಭ ಮಂಗಳ. ಗೌರಿ ಮುಂಜಾನೆ ಬರುವಳ ಮುಂಜಾನೆ ಬರುವಳ ಗೌರೋಜಿ ಗೌರಿ ಗೌರೋಜಿ ಗೌರಿ ಗೌರೋಜಿ ಗೌರಿ.
ಇಲ್ಲೇನದ ಗೌರಿ ಪೂಜಾ ಚಾಲೂ ಅದ ನೋಡ್ರಿ. ಈ ಕಡೆ ಏನದ ನಮ್ಮ ನಾದ್ನಿ ನಾದಿ ಗಂಡ ಎಲ್ಲರೂ ಏನದ ಶಾವಿಗೆ ಪಾಯಸ ತೊಗೊಂಡು ಬೀಗರಿಗೆ ಅಕ್ಕಿ ಕಾಳಿ ಕರ್ಲಿಕ್ಕೆ ಹೋಗ್ತಾರೆ. ಆ ಕಾರ್ಯಕ್ರಮ ಈಗ ಮುಂದೆ ನೋಡೋಣ ಅಂತ.
ಕುಟುಂಬ ಸಹ ಪರಿವಾರ ಸಮೇತರಾಗಿ ಆಗಮಿಸಬೇಕಾಗಿ ಆಗಮಿಸಬೇಕಾಗಿ ಭಿನ್ನಹ.
ಸಹ ಕುಟುಂಬ ಸಹ ಪರಿವಾರ ಸಮೇತರಾಗಿ ಆಗಮಿಸಾಗಿ ಆಗಮಿಸಬೇಕಾಗಿ ಭಿನ್ನಃ.
ಕುಂಕುಮ ತಗೊಂಡು ನಮ್ಮ ಇನ್ವಿಟೇಷನ್ ಕುಂಕುಮ ಕೊಡುವಂತ ಯಾರು ಇದನ್ನು ಕೊಡುದು ನೋಡ್ರಿ. ಕುಂಕುಮ ಹಚ್ಚಿ ನಮ್ಮ ಮಗನ ಹತ್ರ ಈ ಇವ್ರು ಹಿಡಿತಾರೆ ಕಟ್ಟೋಕೆ ನಮ್ಮ ಹೆಂಡತಿನ ಪ್ರವಾಸಗತಿ.
ಓಂ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ
ಗಂಟು ನೀ ಹಾಕಪ್ಪ.
ಶ್ರೀಲಕ್ಷ್ಮೀ ವರಲಕ್ಷ್ಮೀ ಪ್ರಸನ್ನ ಮಮ.
ಹಾ, ಕೈ ಬಂದು ಶಾಂಗಿ ಪಾಯಸ. ಲಕ್ಷ್ಮೀದೇವಿ ಲಕ್ಷ್ಮೀ ಸ್ವರೂಪರಾಗಿರ್ತಕ್ಕಂತಹ ಈ ಪಾಯಸವನ್ನ ನಮ್ಮ ವಾದಿರಾಜ ಭಕ್ಷಣ ಮಾಡಿದ್ರೆ ಅವ ಊಟನೂ ಮಾಡಿದಂಗ ಉಪಾಸನೂ ಇದ್ದಂಗ. ಕೊಡ್ತಾರೆ.
ಶ್ರೀಲಕ್ಷ್ಮೀ ವರಲಕ್ಷ್ಮೀ ಪ್ರಸನ್ನ ಪ್ರಸನ್ನ ಮಮ ಸರ್ವದಾ.
ಇಲ್ಲೇನದ ಮದುಮಗಳನ್ನ ಸ್ವಾದ್ರ ಮಾವ ಅಂದ್ರೆ ನಮ್ಮ ಮೈದ್ನ ಕರ್ಕೊಂಬರ್ಲಿಕತ್ತಾರ ನೋಡ್ರಿ. ಈಗ ಅಕ್ಕಿ ಕಾಳು ಕಾರ್ಯಕ್ರಮನ ಎಲ್ಲ ನೋಡ್ಕೊಂಬರೋಣಂತ.
ನಾನು ನಾನು ನಾನು
ಇಲ್ಲಿ ನೋಡ್ರಿ, ಅಕ್ಕಿ ಕಾಳು ಬಿದ್ಮೇಲೆ ಆಚಾರ್ಯ ಏನದ ಮುಂದಿನ ಕಾರ್ಯಕ್ರಮ ಮಾಡ್ಲಿಕತ್ತಾರ. ಆಮೇಲೆ ಅವ್ರಿಗೇನದ ಹಾರ ಅದು ಹಾಕಿಸಿ ಆರತಿ ಮಾಡೋ ಕಾರ್ಯಕ್ರಮ ನಡೀತದ, ಅದು ನೋಡ್ಕೊಂಬರೋಣ ಈಗ.
ಹಿಂದ್ ಬಂದ್ಬಿಡ್ರಿ ಸರ್, ಹಿಂದ್ ಬಂದ್ಬಿಡ್ರಿ.
ಅಸ್ತು ಶ್ರೀ ಒಂದ್ಸರ್ತಿ ಎಲ್ಲರೂ ಇಲ್ಲಿ ನೋಡ್ರಿ.
ನೋಡಿದ್ರಲ್ಲ, ಬೆಳಿಗ್ಗೆ ಏನದ ಎಂಟು ಇಪ್ಪತ್ತಕ್ಕೆ ಅಕ್ಷತಾ ಬಿತ್ತು. ಅಕ್ಷತಾ ಆದಮೇಲೆ ಏನದ ಉಪಹಾರದ ಕಾರ್ಯಕ್ರಮ ಇತ್ತು. ಉಪಹಾರಕ್ಕೆ ನೋಡ್ರಿ ಶಿರಾ ಮಾಡಿದ್ರು, ಇಡ್ಲಿ, ಚಟ್ನಿ, ಸಾಂಬಾರ, ಚಹಾ, ಕಾಫಿ ಎಲ್ಲನೂ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು. ಈಗ ಉಪಹಾರದ ಕಾರ್ಯಕ್ರಮ ನಡೆದದ.
ಕುಂಕುಮ ಆಜ್ಞಾಚಕ್ರ ಇರ್ತದೆ, ಎಲ್ಲಿ ಬೇಕಾದ್ರೆ ಹಚ್ಕೋಬಾರ್ದು. ಹಾ, ಹಚ್ಚು, ಹೂ ನಿಲ್ಬೇಕು. Wow, very good.
ಇಲ್ಲೇನದ ಕಂಕಣ ಅದು ಎಲ್ಲ ಕಟ್ಟೋದಾದ್ಮೇಲೆ ಈಗ ಮದ್ಮಕ್ ಮದ್ಮಗ ಏನದ ಮಂಗಳಸೂತ್ರ ಕಟ್ಟೋ ಕಾರ್ಯಕ್ರಮ ನಡೀತದ. ಮಂಗಳಸೂತ್ರಕ್ಕೆ ಏನದ ಮೊದಲಿಗೆ ಅರ್ಶಿನ ಕುಂಕುಮ ಅದು ಏರಿಸಿ ಮತ್ತೆಲ್ಲ ಹಿರೇ ಮುತ್ತೈದರಿಂದ ಅದಕ್ಕೆ ಅರ್ಶಿನ ಕುಂಕುಮ ಏರಿಸಿ ತೊಗೊಂಬಂದ್ಮೇಲೆ ಆ ಕಾರ್ಯಕ್ರಮ ನಡೀತಂದ್ರೆ ಮಂಗಳಸೂತ್ರ ಕಟ್ಟೋದು ಆ ಕಾರ್ಯಕ್ರಮ ನೋಡೋಣ ಈಗ.
ಇದನ್ನ ತಗೋ, ಕೊಟ್ರು ಬರ್ರಿ. ಈ ಹಿರಿಯ ಮುತ್ತೈದರಿಗೆ ಅರ್ಶಿನ ಕುಂಕುಮ ಕೊಟ್ಟು
ಇಲ್ಲೇನದ ಮಂಗಳಸೂತ್ರ ಕಟ್ಟಿದ್ದಕ್ಕೆ ಹುಡುಗನ ತಾಯಿಗೆ ಅಂದರೆ ಬೀಗಿತ್ತಿಗೆ ಸೀರೆ ಕೊಡಬೇಕಾಗ್ತದೆ. ಮಂಗಳಸೂತ್ರ ಕಟ್ಟಿದ್ದು ಅದು ಪ್ರೋಗ್ರಾಮ್ ಈಗ ನಡೆದದ ನೋಡ್ರಿ.
ಇಲ್ಲಿ ನೋಡಿ, ಇಲ್ಲಿ ಹೂವು ತಗೋ, ಹೂವು ತಗೋ. ಇಲ್ಲಿ ಕೆಳಗಿನ ಕೆಳಗೆ ಬನ್ನಿ, ಅಲ್ಲಿ ಬಾಜುಕ್ ಬಂದ್ ಬಿಡ್ರಿ.
ಬರೇ ಅರ್ಶನ ಸಿದ್ಧಲಕ್ಷ್ಮೀ ನಮಃ, ಮೋಕ್ಷಲಕ್ಷ್ಮೀ ನಮಃ, ಜಯಲಕ್ಷ್ಮೀ ನಮಃ.
ಹಿಂಗ
ಎಲ್ಲಾರ ಕೈಯಾಗ ಅಕ್ಷತ ಕೊಡ್ರಿ.
ಕೈ ಮುಟ್ರಿ. ಕುಂಕುಮ ಇಲ್ಲಿ ಈ ಬಟ್ಟಿನಿಂದ ಮಧ್ಯಕ್ಕಿಡು. ಹೇಳು, ಮಾಂಗಲ್ಯಂ ತಂತುನ ನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ಸಾಜೀವ ಶರದ ಶತಂ. ಗಟ್ಟಿ ಮೇಳ.
ಮಾಂಗಲ್ಯಂ ತಂತುನಾನೇನ ಭರ್ತೃಜೀವನಹೇತುನಾ ಕಂಠೇ ಬಧ್ನಾಮಿ ಸುಭಗೆ.
ಇದು ಮಂಗಳಸೂತ್ರ ಕಟ್ಟಿಂದ ಆರತಿ ಮಾಡೋದಿರ್ತದೆ. ಇಲ್ಲಿ ಆರತಿ ಮಾಡ್ಲಿಕತ್ತಾರ. ಮತ್ತು ಆರತಿ ಅದು ಎಲ್ಲ ಆದಮೇಲೆ ಅವ್ರಿಗೇನದ ಬೀಗರಿಗೆ ಫರಾಳ ಹಾಕ್ತದೆ. ಈಗ ಈಗ ಫರಾಳಕ್ಕೆ ಫರಾಳದ ನೋಡ್ಕೊಂಬರೋಣಂತೆ. ಇಲ್ಲೇ ಫರಾಳಕ್ಕೆ ಏನದ ಬಾಳೆ ಎಲೆ ಹಾಕಿ ರಂಗೋಲಿ ಹಾಕ್ಯಾರ. ಮತ್ತು ಫರಾಳಕ್ಕೆ ಏನಿರ್ತದಂದ್ರೆ ಬೇಸನ್ ಉಂಡೆ, ಚಕ್ಲಿ, ಕರ್ಚಿಕಾಯಿ, ಅನಾರಸ, ಅವಲಕ್ಕಿ, ಮೊಸರು ಇದನ್ನೆಲ್ಲ ಏನದ ಹಾಕ್ತಾರಂದ್ರೆ ಮದುಮಕ್ಕಳಿಗೆ, ಬೀ ಬೀಗರಿಗೆ ಮತ್ತು ಕಳಸ್ಗಿತ್ತಿಗೆ ಇಷ್ಟು ಮಂದಿಗೆ ಏನದ ಬೆಳಗಿಂದ ಫರಾಳನ ಇಲ್ಲಿ ಹಾಕ್ಲಿಕತ್ತಾರ ನೋಡ್ರಿ. ಈಗ ನೋಡಿದ್ರಲ್ಲ ಈ ವಿಡಿಯೋದೊಳಗೆ ಪುನೋಚನೆ, ಗೌರಿ ಪೂಜೆ, ಅಕ್ಷತಾ ಕಾರ್ಯಕ್ರಮ ಎಲ್ಲನೂ. ಮುಂದಿನ ಎಲ್ಲ ಕಾರ್ಯಕ್ರಮ ಏನದ ಮುಂದಿನ ವಿಡಿಯೋದಲ್ಲಿ ನೋಡೋಣಂತ. ಶ್ರೀರಾಮ ಸಮರ್ಥ.